udupi ಯನ್ನು ವಿದ್ಯಾನಗರಿ ಅಂತ ಕರೀತಾರೆ. ಅದರಲ್ಲೂ ಕೂಡ udupi ಜಿಲ್ಲೆಯ ಮಣಿಪಾಲ ಅಂದರೆ ಅದೊಂದು ಎಜುಕೇಷನ್ ಹಬ್ ಅಂತಲೇ ಹೇಳಬೇಕು. ಅನೇಕ ಮಕ್ಕಳು ಬೇರೆ ಬೇರೆ ಜಿಲ್ಲೆಯಿಂದ ಬಂದು ಇಲ್ಲಿ ವಿದ್ಯಾಭ್ಯಾಸಕ್ಕೆ ಅಂತ ಬರ್ತಾರೆ. ಅಂತ ಹೆಣ್ಣು ಮಕ್ಕಳ ಸುರಕ್ಷತೆಯ ಬಗ್ಗೆ ಒಂದು ಪ್ರಶ್ನೆ ಹೇಳುವಂತಹ ಘಟನೆ ನಡೆದಿದೆ. ಮಣಿಪಾಲದ ನಾವೇನು ನೋಡ್ತಾ ಇದ್ದೇವೆ, ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿನಿ ನಿಲಯ ಏನಿದೆ, ಇದು ತಾಂತ್ರಿಕ ಶಿಕ್ಷಣ ಇಲಾಖೆಯ ಕಟ್ಟಡದಲ್ಲಿ ಕಾರ್ಯಾಚರಿಸ್ತಾ ಇರುವಂಥದ್ದು. ಇಲ್ಲಿ ಸುಮಾರು 100 ವಿದ್ಯಾರ್ಥಿನಿಯರಿದ್ದಾರೆ. ಇಲ್ಲಿ ಶನಿವಾರ ರಾತ್ರಿ ಒಂದು ಘಟನೆ ಆಗುತ್ತೆ. ಏನಂದರೆ ಮಲಗಿರುವಂಥ ವಿದ್ಯಾರ್ಥಿನಿಯರ ಸೊಂಟಕ್ಕೆ ಅಪರಿಚಿತ ವ್ಯಕ್ತಿಯೊಬ್ಬ ಬಂದು ಕಿಟಕಿಯಿಂದ ಕೈ ಹಾಕಿದ್ದಾನೆ ಅನ್ನುವಂಥದ್ದು. ಇದರಿಂದ ಬೆಚ್ಚಿ ಬೀಳುವಂತಹ ಸ್ಥಿತಿ ಉಂಟಾಗಿದೆ. ನಾವು ನೋಡಬಹುದು, ಇದು ಸದ್ಯ ತಾಂತ್ರಿಕ ಶಿಕ್ಷಣ ಇಲಾಖೆಗೆ ಒಳಪಟ್ಟ ಈ ಕಟ್ಟಡದಲ್ಲಿ ಸುಮಾರು 100 ವಿದ್ಯಾರ್ಥಿನಿಯರು, ಅದರಲ್ಲೂ ಮುಖ್ಯವಾಗಿ ಇಲ್ಲೇ ಪಕ್ಕದಲ್ಲಿರುವಂತಹ ಪಾಲಿಟೆಕ್ನಿಕ್ ಕಾಲೇಜ್ ಏನಿದೆ ಅಲ್ಲಿನ ವಿದ್ಯಾರ್ಥಿನಿಯರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಅದರ ಜೊತೆಗೆ ಒಂದಿಷ್ಟು ನರ್ಸಿಂಗ್ ವಿದ್ಯಾರ್ಥಿನಿಯರು ಕೂಡ ಕಾರ್ಯಾಚರಿಸ್ತಾರೆ ಅನ್ನುವಂಥದ್ದು. ಮುಖ್ಯ ಇಲ್ಲಿ ಎದ್ದಿರುವಂತಹ ಪ್ರಶ್ನೆ ಏನಂದರೆ ಈ ಕಟ್ಟಡದ ಸುರಕ್ಷತೆಯ ಬಗ್ಗೆ. ನಾವು ನೋಡ್ಬೋದು, ಈ ಭಾಗದಲ್ಲಿ ಒಂದು ರೀತಿ ಕಾಡಿನ ರೀತಿ ಇದೆ, ಅಲ್ಲಿಂದ ಯಾರು ಕೂಡ ಬಂದು ಹೋಗಬಹುದು ಅನ್ನುವಂಥ ಪರಿಸ್ಥಿತಿ ಇದೆ. ಆ ಅಪರಿಚಿತ ವ್ಯಕ್ತಿ ಕೂಡ ಇಲ್ಲಿಂದಲೇ ಬಂದಿದ್ದ ಅನ್ನುವಂಥದ್ದು. ಹೀಗೆ ಬಂದವನು ಕಿಟಕಿಯ ಹತ್ತಿರ ಬರ್ತಾನೆ, ಕಿಟಕಿಗೆ ಮೆಶ್ ಹಾಕಿರ್ತಾರೆ, ಅದನ್ನು ತೆಗೆದು ಆ ವಿದ್ಯಾರ್ಥಿನಿಯರ ಸೊಂಟಕ್ಕೆ ಕೈ ಹಾಕಿದ್ದ ಮತ್ತು ಇದರಿಂದ ಮೊದಲು ನಿದ್ದೆಯಲ್ಲಿದ್ದಂಥ ವಿದ್ಯಾರ್ಥಿನಿಗೆ ಗೊತ್ತಾಗೋದಿಲ್ಲ, ಅನಂತರ ಗಾಬರಿ ಆಗುತ್ತೆ ಅನ್ನುವಂಥದ್ದು. ಸೊ ಈ ಭಾಗದಲ್ಲಿ ಮೂರು ಬದಿಯಿಂದ ಕಾಂಪೌಂಡ್ ವಾಲ್ ಇದ್ದರೂ ಕೂಡ ಈ ಏನು ಎದುರು ಭಾಗ ಮತ್ತು ಇದರ ಬಲ ಮಗ್ಗುಲನ್ನು ನೋಡಿದರೆ ಅಲ್ಲಿ ಕಾಂಪೌಂಡ್ ವಾಲ್ನ ವ್ಯವಸ್ಥೆ ಇರೋದಿಲ್ಲ. ಸೊ ಇದೇ ಬಹಳ ಸುಲಭವಾಗಿ ಯಾರು ಕೂಡ, ಅಂದರೆ ಒಂದು ಅರಣ್ಯ ಪ್ರದೇಶದ ರೀತಿ ನಮಗೆ ಕಾಣ್ತಾ ಇದೆ ಅಲ್ವಾ, ಇಲ್ಲಿಂದ ಯಾರು ಕೂಡ ಬಂದು ಹೋಗಬಹುದಾದಂತಹ ಸ್ಥಿತಿ ಇದೆ ಅನ್ನುವಂಥದ್ದು. ಇದು ವಿದ್ಯಾರ್ಥಿನಿಯರ ಆತಂಕಕ್ಕೆ ಕಾರಣ ಆಗಿರುವಂಥದ್ದು. ಸದ್ಯ ಮಣಿಪಾಲ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು. ಮಣಿಪಾಲ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಜಿಲ್ಲಾಧಿಕಾರಿಗಳು ಕೂಡ ಇಲ್ಲಿಗೆ ನಿನ್ನೆಯ ದಿನ ಭೇಟಿ ಕೊಟ್ಟಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಭೇಟಿ ಕೊಟ್ಟಿದ್ದಾರೆ. ಮುಖ್ಯ ಬೇಡಿಕೆ ಇರುವಂಥದ್ದು ಒಂದು ಕಾಂಪೌಂಡ್ ವಾಲ್ ಇಲ್ಲಿ ಆದಷ್ಟು ಬೇಗ ಆಗಬೇಕು ಅನ್ನುವಂಥದ್ದು. ಕಾಂಪೌಂಡ್ ವಾಲ್ನ ಜೊತೆಗೆ CC ಕ್ಯಾಮೆರಾಗಳ ಸಂಖ್ಯೆಯನ್ನು ಕೂಡ ಹೆಚ್ಚಿಸಬೇಕು ಅಂತ. ನೋಡಿ, ಈ ಜಾಗವನ್ನು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಇಲ್ಲಿ ಜನಸಂಚಾರ ಹೆಚ್ಚು ಇರೋದಿಲ್ಲ, ವಿದ್ಯಾರ್ಥಿನಿಯರು ಏಕಾಂಗಿಯಾಗಿ ಓಡಾಡುವ ಹಾಗೂ ಇಲ್ಲ, ಇಲ್ಲಿಗೆ ಬಸ್ಸಿನ ವ್ಯವಸ್ಥೆಯು ಕೂಡ ಸೂಕ್ತವಾಗಿ ಇಲ್ಲ ಅನ್ನುವಂಥದ್ದನ್ನು ವಿದ್ಯಾರ್ಥಿನಿಯರು ಪದೇ ಪದೇ ಹೇಳ್ತಾ ಬಂದಿದ್ದರು. ಒಂದು ಬಸ್ಸಿನ ವ್ಯವಸ್ಥೆ ಆಗಬೇಕು, ಯಾಕಂದರೆ ತುಂಬ ಕತ್ತಲೆ ಇರುವಂತಹ ಜಾಗ ಇದು, ಅರಣ್ಯ ಪ್ರದೇಶ. ಈ ಭಾಗದಲ್ಲಿ ನೋಡಿದ್ರು ನಮಗೆ ಗೊತ್ತಾಗುತ್ತೆ, ಉದ್ದಾನುದ್ದ ಅರಣ್ಯ ಪ್ರದೇಶದ ರೀತಿ ಕಾಣುವಂಥ ಜಾಗ. ಅಲ್ಲೇ ಮಗ್ಗುಲಲ್ಲಿ ಇದರ ಮಗ್ಗುಲಲ್ಲಿ ನಾವು ನೋಡಿದ್ರೆ ಕಾಲೇಜು ಕೂಡ ಸರ್ಕಾರ, ಅಂದರೆ ಇಲ್ಲಿ ಈ ಹಾಸ್ಟೆಲ್ ಯಾಕಿದೆ ಅಂದರೆ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಇಲ್ಲೇ ಬರುತ್ತೆ. ಸೊ ಹೆಚ್ಚು ವಿದ್ಯಾರ್ಥಿನಿಯರು ಆ ಕಾಲೇಜಿನ ವಿದ್ಯಾರ್ಥಿನಿಯರೇ ಇಲ್ಲಿ ಕಲಿಯುವುದರಿಂದ ಅವರ ಅನುಕೂಲಕ್ಕೆ ಅಂತೇಳಿ ತಾಂತ್ರಿಕ ಶಿಕ್ಷಣ ಇಲಾಖೆಗೆ ಸೇರಿದ ಒಂದು ಕಟ್ಟಡದಲ್ಲಿ ಸದ್ಯ ಇಲ್ಲಿ ವಿದ್ಯಾರ್ಥಿನಿಯರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಬಹಳ ಬೇರೆ ಬೇರೆ ಜಿಲ್ಲೆಗಳು, ಬಾಗಲಕೋಟೆ ಇರ್ಬೋದು, ಬಾದಾಮಿ ಇರ್ಬೋದು, ಹೀಗೆ ಬೇರೆ ಬೇರೆ ಜಿಲ್ಲೆಗಳ ವಿದ್ಯಾರ್ಥಿನಿಯರು ಇಲ್ಲಿ ಬಂದು ತಂಗಿ ವಿದ್ಯಾಭ್ಯಾಸವನ್ನು ಮಾಡುವಂಥದ್ದು. ಸೊ ಅಂಥ ಸಂದರ್ಭದಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿನಿಯರ ಸುರಕ್ಷತೆ ಬಹಳ ಮುಖ್ಯ ಆಗುತ್ತೆ. ಈ ಕಟ್ಟಡವನ್ನು ನೋಡಿದರೆ ನಮಗೆ ಈ ಭಾಗದಲ್ಲಿ ಕಾಂಪೌಂಡ್ ವಾಲ್ ಕಂಡರೂ ಕೂಡ ಎರಡು ಭಾಗಕ್ಕೆ ಕಾಂಪೌಂಡ್ ವಾಲ್ ಇಲ್ಲ ಅನ್ನುವಂಥದ್ದು. ಇಂಥ ಘಟನೆಗಳು ಮರುಕಳಿಸಬಾರ್ದು. ವಿದ್ಯಾರ್ಥಿನಿಯರು ಒಂದು ಒಳ್ಳೆಯ ವಾತಾವರಣದಲ್ಲಿ ಶಿಕ್ಷಣವನ್ನು ಪಡಿಬೇಕು ಅನ್ನುವಂಥದ್ದು ಬಹಳ ಮುಖ್ಯ. ಸೊ ಆ ದೃಷ್ಟಿಯಿಂದ ಈಗಾಗಲೇ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಕಾಂಪೌಂಡ್ ವಾಲ್ ಆಗಬೇಕು ಅನ್ನುವಂಥದ್ದು ಇಲ್ಲಿನ ವಿದ್ಯಾರ್ಥಿನಿಯರ ಬೇಡಿಕೆ ಇರುವಂಥದ್ದು ಮತ್ತು CC ಕ್ಯಾಮೆರಾಗಳ ಸಂಖ್ಯೆಯನ್ನು ಹೆಚ್ಚಿಸಬೇಕು ಅನ್ನುವಂಥದ್ದು. ಇದನ್ನು ಒಟ್ಟು ನಿರ್ವಹಣೆ ಮಾಡುವವರ ಜೊತೆ ಮಾತನಾಡೋಣ. ಆ ಘಟನೆ ಏನಾಯಿತು ಮತ್ತು ಇನ್ನಷ್ಟು ಮಾಹಿತಿಯನ್ನು ಅವರ ಜೊತೆ ಮಾತನಾಡಿ ನಾವು ತಿಳ್ಕೊಳ್ಳೋಣ.
ಎಲ್ಲ ಇದ್ದಾರೆ, ಹುಬ್ಳಿ, ಬಾಗಲಕೋಟೆ ಗದಗದು ಕುಂದಾಪುರ ಸೈಡ್ ಇದೆಲ್ಲ ಇದ್ದಾರೆ, ಹಾವೇರಿ.
ಇದು ಆದ್ಯ ಯಾವಾಗ?
ಹಾಂ,
ಇದು ಆದ್ಯ ಯಾವಾಗ ಈ ಥರ?
ಅದು ಹೋದ ಸಲ ಆದದ್ದು, 2 ವರ್ಷ ಆಯಿತು.
ಶನಿವಾರ. ಅಲ್ಲ, ಇಲ್ಲಿ ಈ ಘಟನೆ ಆದ್ಯ ಯಾವಾಗ?
ಘಟನೆ ನಿನ್ನೆಲ್ಲ ಮೊನ್ನೆ ಆದದ್ದು.
ಓಕೆ, ಹಾಂ.
ಹಾಂ
CCTVಯಲ್ಲಿ ಇತ್ತಾ ಅದು?
ಹಾಂ, CCTVಯಲ್ಲಿ ಉಂಟು, ಪೊಲೀಸ್ನವರು ನೋಡಿದರು.
ಏನು ಮಾಡಿದ್ದವ?
ಆವಾಗ ಓಡಿದ ಹಿಂದೆ, ಹೀಗೆ ಪ್ಯಾಂಟ್ ಹಿಂದೆ ಹಿಡ್ಕೊಂಡು ನೋಡಿದೆ, ಬೇಕಾದರೆ ಮೊಬೈಲಲ್ಲಿ ತೋರಿಸ್ತೇನೆ.
ಹಾಂ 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 ಹಾಂ. ಬಂದಂತ ಇಲ್ಲಿ ಕಿಟಕಿಯಿಂದ ಕೈ ಹಾಕಿದ್ನಾ?
ಹೌದು, ಅದು ಕಿಟಕಿ ಈಗಿನ ಸ್ಟೈಲ್ದು ಗ್ಲಾಸ್ ಇದೆಲ್ಲ ಸರ್, ಅಲ್ಲಿ ಆ ಥರ
ಹಾಂ, ಓಕೆ. ಹಾಂ ಹಾಂ. ಕೈ ಮಕ್ಕಳೆಂತ ಕೈ ನೋಡಿದ?
ಕೈ ಹಾಕಿದ್ದು ಸೊಂಟಕ್ಕೆ.
ಹಾಂ, ಮಕ್ಕಳಿಗೆ ಗಾಬರಿ ಆಯಿತಾ?
ಹಾಂ, ಮತ್ತು ಅವ್ರಿಗೆ ಮೈ ಟಚ್ ಹೆದರಿಕೆ ಆಗ್ತದಲ್ಲ ಸರ್.
ಹೌದು ಹೌದು. ಎಷ್ಟು ಮಕ್ಕಳಿದ್ದಾರೆ?
ಅವಳಿಗೆ ಸುರಿಗೆ ಗೊತ್ತಾ ಅಂದಾಜಾಗಲಿ, ನಿದ್ದೆಯಲ್ಲಿದ್ಲಲ್ಲ.
ಹೌದು ಹೌದು ಹೌದು.
ಮತ್ತೆ ಮತ್ತೊಂದು ಸಲ ಬರುವಾಗ ಅವಳಿಗೆ ಮತ್ತೆ ಸಹ ಮಕ್ಕಳು ಜೋರು ಕಿರಿಚಿದ್ರು.
ಹಾಂ ಹಾಂ.
ಈಗ ಅಲ್ಲಿ ಮಲಗಲಿಕ್ಕೆ ಕೇಳುದಿಲ್ಲ ಮೇಲೆ.
ಹ್ಞೂ ಹ್ಞೂ. ಎಷ್ಟು ಮಕ್ಕಳಿದ್ದಾರೆ ಇಲ್ಲಿ?
ನಿನ್ನೆ 92 ಮಕ್ಕಳಿದ್ರು, ಇಲ್ಲದ್ರೆ 100 ಚಿಲ್ಲರೆ 150 ಇದ್ದಾರೆ.
ಓಕೆ.
ಅವರು ರಜೆ, ಎಕ್ಸಾಮ್ ಆಯಿತು.
DC ಎಲ್ಲ ಬಂದರೆ ಇಲ್ಲಿ?
ಹಾಂ ಹಾಂ ಹೌದು, ನಿನ್ನೆ ಬಂದಿದ್ದರು ವಿದ್ಯಾ ಮೇಡಮ್.
DC ಎಲ್ಲ ಬಂದರೆ ಯಾರು? ಮತ್ತೆ
ಮತ್ತು ನಮ್ಮ ಆಫೀಸರ್ ಸಹ ಬಂದಿದ್ದರು, ಮತ್ತು ಕಲ್ಯಾಣಾಧಿಕಾರಿ, ವಿಸ್ತರಣಾಧಿಕಾರಿ, ಮತ್ತು ಇನ್ನೊಂದು ಮೇಡಮ್ ಮೇಲ್ವಿಚಾರಕರು ಬಂದಿದ್ದರು ಸುನೀತ.
SP? ಹಾಂ. ನಿಮ್ಮ ಪ್ರಕಾರ ಏನು ಪರಿಹಾರ ಇದಕ್ಕೆ? ಏನು ಮಾಡಿದರೆ ಈ ಸಮಸ್ಯೆ ಆಗಲಿ?
ಅದೇ ಇಲ್ಲಿ ಅದೇ ಒಂದು ಭಯ, ಮರ ಎಲ್ಲ ಗಾಡ್ ಹೆಣ್ಣು.
ಹಾಂ, ಏನು? ಹ್ಞೂ, ಕಾಂಪೌಂಡ್.
ಹೌದು, ಕಾಂಪೌಂಡ್ ಆಗಬೇಕು, ಅವ್ರು ಮಾಡಿ ಕಾಲೇಜಿನವ್ರು ಮಾಡಬೇಕಲ್ಲ ಸರ್.
ಹ್ಞೂ, ಹೌದು. CCTV ಎಲ್ಲ ಉಂಟಾ? ಇನ್ನೂ ಬೇಕಾ?
ಹಾಂ, ಉಂಟು, ಮತ್ತು ಕ್ಯಾಮರಾ ಇನ್ನೆರಡು ಹಾಕ್ತಾರೆ ಹೇಳಿದರು ಆಫೀಸರ್.
CCTV ಎಲ್ಲ ಉಂಟಾ ಬೇಕಾದಷ್ಟು? ಓಕೆ.
ನೋಡ್ಬೇಕು, ಹೀಗೇನೆ ಆದರೆ ಮತ್ತೆ ಎಲ್ಲಿಯಾದ್ರು ಶಿಫ್ಟ್ ಮಾಡೋದು.
ಅಂದರೆ ಇಲ್ಲಿ ಒಂದು ಕಾಂಪೌಂಡ್ ಆಗಬೇಕು ಅನ್ನೋದು ಒಂದು ಪ್ರಮುಖವಾದ ಬೇಡಿಕೆ. ಅದರ ಜೊತೆಗೆ CC ಕ್ಯಾಮೆರಾಗಳನ್ನು ಹೆಚ್ಚು ಮಾಡೋದ್ರಿಂದ ಸಮಸ್ಯೆಗೆ ಪರಿಹಾರ ಆಗಬಹುದು ಅನ್ನುವಂಥದ್ದು. ಇದೊಂದು ಘಟನೆ ಪಾಠವಾಗಿ ತೆಗೆದುಕೊಂಡು ಇನ್ನಾದರೂ ಕೂಡ ಎಚ್ಚೆತ್ತುಕೊಳ್ಳುತ್ತಾ ನೋಡಬೇಕು. ಯಾಕಂದರೆ ಬಡ ಮಕ್ಕಳು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರ್ತಾರೆ, ಕಲಿಬೇಕನ್ನೋ ಉತ್ಸಾಹದಲ್ಲಿರ್ತಾರೆ. ಅಂಥವರಿಗೆ ಇಂಥ ಘಟನೆಗಳಾದಾಗ ಆತಂಕ ಆಗೋದು ಸಹಜ. ಆದ್ದರಿಂದ ಆದಷ್ಟು ಬೇಗ ಇಲ್ಲಿಗೊಂದು ಕಾಂಪೌಂಡ್ ವಾಲ್ ಮತ್ತು CC ಕ್ಯಾಮೆರಾಗಳನ್ನು ಹೆಚ್ಚಿಸುವುದರ ಮೂಲಕ ಈ ಸಮಸ್ಯೆಗೊಂದು ಪರಿಹಾರವನ್ನು ಕಂಡುಕೊಳ್ಬೇಕಾಗಿದೆ. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.